ಹಿಂದುಳಿದ ವರ್ಗಗಳ ಬಗ್ಗೆ ಏನು ಇತ್ತು ಅನ್ನೋದು ಈ ಮೊದಲು ಹೇಳ್ತಾ ಬಂದಿದ್ದೀವಿ. ಅದು ಈಗ ಸಾಬೀತಾಗಿದೆ. ಮಾನ್ಯ ಸಿದ್ದರಾಮಯ್ಯನವರು ತಮ್ಮ ಕುರ್ಚಿಗೆ ಯಾವಾಗೆಲ್ಲ ಆತಂಕ ಬಂದಿದೆ, ಅವಾಗ ಜಾತಿ ಗಣತಿಯ ಟ್ರಂಪ್ ಕಾರ್ಡ್ ಅನ್ನ ಪ್ಲೇ ಮಾಡ್ತಾ ಬಂದಿದ್ದಾರೆ. ಅವರಲ್ಲಿ, ಸಿದ್ದರಾಮಯ್ಯನವರಲ್ಲಿ ಹಿಂದುಳಿದ ವರ್ಗಗಳ ಅಭಿವೃದ್ಧಿಗಾಗಿ ಕೈಗೊಳ್ಳುವ ತೀರ್ಮಾನದ ಬಗ್ಗೆ ಬದ್ಧತೆ ಇಲ್ಲವೇ ಇಲ್ಲ. ಬದ್ಧತೆ ಇದ್ದಿದ್ರೆ ಹಿಂದೆ 5 ವರ್ಷ ಅಧಿಕಾರದಲ್ಲಿದ್ರು, ಅವತ್ತು ಯಾಕೆ ಮಾಡ್ಲಿಲ್ಲ? ಈ ಸರ್ಕಾರ ಬಂದು 2 ವರ್ಷ ಆಯ್ತು, ಅವಾಗ ಯಾಕೆ ಮಾಡ್ಲಿಲ್ಲ? ಇವರು ಕೇವಲ ಮೂಗಿಗೆ ತುಪ್ಪ ಸವರುವಂತಹ ಕೆಲಸವನ್ನ ಮೊದಲಿನಿಂದಲೂ ಮಾಡ್ತಾ ಬಂದಿದ್ದಾರೆ. ನಾವು ಮೊದಲೇ ಹೇಳಿದ್ವಿ, ಇದು ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗಗಳಿಗೆ ಮಾಡುವಂತಹ ಮೋಸ ಅಂತ. ಅದು ಈಗ ಸಾಬೀತಾಗಿದೆ. ಕಾಂಗ್ರೆಸ್ಸಿನ ಮುಖವಾಡ ಬಯಲಾಗಿದೆ. ಹಿಂದುಳಿದ ವರ್ಗಗಳಿಗೆ ಈ ಸಿದ್ದರಾಮಯ್ಯನವರ ಆಡಳಿತದಲ್ಲಿ ಯಾವುದೇ ನ್ಯಾಯ ಸಿಕ್ಕಿಲ್ಲ. ಒಂದು ಉದಾಹರಣೆ ತೋರಿಸಿ, ಹಿಂದುಳಿದ ವರ್ಗಕ್ಕೆ ಇಂತಹ ತೀರ್ಮಾನ ಈ ಸರ್ಕಾರ ಕೈಗೊಂಡಿದೆ, ಸಿದ್ದರಾಮಯ್ಯನವರು ಕೈಗೊಂಡಿದ್ದಾರೆ, ಒಂದು ಉದಾಹರಣೆ ತೋರಿಸಿ. SC STಗಳಿಗೆ ಯಾವುದೇ ನ್ಯಾಯ ಸಿಕ್ಕಿಲ್ಲ, ಒಂದು ಉದಾಹರಣೆ ತೋರಿಸಿ. ಇವರು ಎಲೆಕ್ಷನ್ ತೆವಲಿಗೆ ಗ್ಯಾರಂಟಿಯನ್ನ ಘೋಷಣೆ ಮಾಡ್ಕೊಂಡ್ರು. ಅರೆ, ನೀವು ಘೋಷಣೆ ಮಾಡ್ಕೊಂಡಿದ್ದೀರಿ, ಅದನ್ನ ಕೊಡ್ರಿ ನಿಮ್ಮ ಬಜೆಟ್ ನಿಂದ. ಅದಕ್ಕೆ SC STಗಳ ಜೇಬಿಗೆ ಯಾಕನ್ನ ಹಾಕ್ತಾ ಇದ್ದೀರಿ? ಸೊ ಹಾಗಾಗಿ SC STಗಳ ಪಿಕ್ ಪಾಕೆಟ್ ಮುಖ್ಯಮಂತ್ರಿ, SCP TSP ಹಣವನ್ನ ಪಿಕ್ ಪಾಕೆಟ್ ಮಾಡಿದಂತಹ ಮುಖ್ಯಮಂತ್ರಿ. ಈ ಸಿದ್ದರಾಮಯ್ಯನವರಿಂದ SC STಗಳಿಗೆ ನ್ಯಾಯ ಸಿಕ್ಕಿಲ್ಲ. ಈ ಸಿದ್ದರಾಮಯ್ಯನವರಿಂದ ಹಿಂದುಳಿದ ವರ್ಗಕ್ಕೆ ಯಾವುದೇ ನ್ಯಾಯ ಸಿಕ್ಕಿಲ್ಲ. ಹಾಗಾಗಿ ಈ ಜಾತಿ ಗಣತಿ ಮಾಡುವ ನಾಟಕ ಇದು ಅಂತ್ಯ ಆಗಿದೆ. ಕೇಂದ್ರ ಸರ್ಕಾರವೇ ತೀರ್ಮಾನ ತೆಗೆದುಕೊಂಡಿದೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈಗಾಗಲೇ ಕೇಂದ್ರ ಸರ್ಕಾರ ಜಾತಿ ಗಣತಿಯನ್ನ ಮಾಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಮೋದಿ ಅವರಿಂದ ಹಿಂದುಳಿದ ವರ್ಗಕ್ಕೆ ನ್ಯಾಯವನ್ನ
ಸರ್, ಒಳ ಮೀಸಲಾತಿ.
ಒಂದು ಅಹಮದಾಬಾದ್ ವಿಮಾನ ದುರಂತ ಏನಾಗಿದೆ, ಆ ಸಾವು ನೋವಿನ ಬಗ್ಗೆ ಇಡೀ ರಾಷ್ಟ್ರ ಕಂಬನಿ ಮಿಡಿತಾ ಇದೆ. ಒಂದು ಅನಾಹುತದ ಹಿಂದೆ ದುರುದ್ದೇಶ ಇರಬೇಕು ಅಥವಾ ನಿರ್ಲಕ್ಷ್ಯ ಇರಬೇಕು. ಏನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತದಲ್ಲಿ 11 ಜನ ಮೃತಪಟ್ಟರು. ಇದರಲ್ಲಿ ನೇರವಾಗಿ ಸರ್ಕಾರದ ನಿರ್ಲಕ್ಷ್ಯ ಇದೆ, ಹೋಮ್ ಡಿಪಾರ್ಟ್ಮೆಂಟಿನ ನಿರ್ಲಕ್ಷ್ಯ ಇದೆ, ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟಿನ ಫೇಲ್ಯೂರ್ ಇದೆ. ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ನೇರವಾಗಿ ಅವರ ನಿರ್ಲಕ್ಷ್ಯ ಎದ್ದು ಕಾಣುತ್ತದೆ. ಇನ್ನು ವಿಮಾನಯಾನಕ್ಕೆ ಸಂಬಂಧಪಟ್ಟಂತೆ ನೋವಿದೆ, ಆಗಬಾರ್ದು. ಟೆಕ್ನಿಕಲ್ ಕೆಲಸವನ್ನ ಯಾವ್ದಾದ್ರು ಗೈಡ್ಲೈನ್ಸ್ ಇದೆಯಾ? ಸುತ್ತೋಲೆ ಇದೆಯಾ?
ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಬಂದೋಬಸ್ತನ್ನ ಹೇಗೆ ಮಾಡಬೇಕು ಅಂತ ಹೇಳಿ ಕರ್ನಾಟಕ ಪೊಲೀಸ್ ಮ್ಯಾನ್ಯುವಲ್ ಗೈಡ್ಲೈನ್ಸ್ ಅನ್ನ ಹೇಳುತ್ತೆ. ಬಂದೋಬಸ್ತ್ ಸ್ಕೀಮ್ ಇದೆ ರಿಟರ್ನ್. ಒಂದು ವಿಮಾನಯಾನದಲ್ಲಿ ಪ್ರಧಾನಮಂತ್ರಿಯ ರೋಲ್ ಏನು ಅಂತ ಹೇಳಿ ಗೈಡ್ಲೈನ್ಸ್ ಇದೆಯಾ? ಪ್ರಧಾನಮಂತ್ರಿಗಳು ಹೋಗಿ ಇಂಜಿನ್ ಚೆಕ್ ಮಾಡೋದಕ್ಕಾಗತ್ತಾ? ಈ ಕಾಂಗ್ರೆಸ್ನವರು ಯಾವುದು ರಾಜಕೀಯ ಹೊಣೆಗಾರಿಕೆ, ಯಾವುದು ಟೆಕ್ನಿಕಲ್ ವಿಂಗ್, ಈ ವ್ಯತ್ಯಾಸವನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಯಾವುದರಿಂದ ನಗಬೇಕು ನಾವು? ಹಾಗಾಗಿ ತಮ್ಮ ತಪ್ಪುಗಳನ್ನ ಒಪ್ಪಿಕೊಳ್ಳುವಂತಹ ಬದ್ಧತೆಯನ್ನ ತೋರಿಸಿ. ವಿಮಾನ ಅಪಘಾತಕ್ಕೆ ಟೆಕ್ನಿಕಲ್ ವಿಂಗ್ ಇದು ಮಾಡಬಾರದು ಅಂತ ಹೇಳಿದಾಗ ಪ್ರೈಮ್ ಮಿನಿಸ್ಟರ್ ನನಗ್ ಗೊತ್ತಿಲ್ಲ, ಇದನ್ನ ಹಾರಿಸ್ಲೇಬೇಕು ಅಂತ ಪ್ರೈಮ್ ಮಿನಿಸ್ಟರ್ ಹೇಳಿದ್ರೆ ತಪ್ಪು. ಹಾಗೆ ಹೇಳಿದಾರ. ಇಲ್ಲಿ ಹೋಮ್ ಡಿಪಾರ್ಟ್ಮೆಂಟ್ ಏನ್ ಹೇಳ್ತು ಮುಖ್ಯಮಂತ್ರಿಗೆ, ಅಂದ್ರೆ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ಗೆ ಅಥವಾ DPR ಗೆ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ತು. ಏ ಮಾಡ್ಲೇಬೇಕು ಅಂತ ಹೇಳಿದವ್ರು ಯಾರು? ಇವರು. ಯಾರು ರಾಜೀನಾಮೆ ಕೊಡ್ಬೇಕು ಅಲ್ವಾ?
Okay, thank you.